ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕೆ ಕೊರಳು, ದೇಹಕ್ಕೆ ನೆರಳು ನಾವಾಗಲೆಂದು ಹರಸುತ್ತಿದೆ ಈ Raksha Bandhan.
Raksha Bandhan ಹಬ್ಬವು ಸಹೋದರ ಸಹೋದರಿಯರ ಪ್ರೀತಿ, ಬಾಂಧವ್ಯ ಮತ್ತು ಪರಸ್ಪರ ರಕ್ಷಣೆಯ ಸಂಕೇತವಾಗಿದೆ. ಈ ಹಬ್ಬದಲ್ಲಿ ಸಹೋದರಿಯರು ತಮ್ಮ ಸಹೋದರರಿಗೆ ರಾಖಿ ಕಟ್ಟುವುದರ ಮೂಲಕ ಅವರ ಸುಖ, ಸಮೃದ್ಧಿ ಮತ್ತು ಸುರಕ್ಷತೆಯನ್ನು ಹಾರೈಸುತ್ತಾರೆ. ಸಹೋದರರು ತಮ್ಮ ಸಹೋದರಿಯರ ಸುರಕ್ಷತೆ ಮತ್ತು ಸಂತೋಷಕ್ಕಾಗಿ ಸದಾ ಕಾವಲಾಗಿ ನಿಲ್ಲುವ ಪ್ರತಿಜ್ಞೆ ಮಾಡುತ್ತಾರೆ. ಈ ಹಬ್ಬವು ಕುಟುಂಬಗಳಷ್ಟೇ ಅಲ್ಲ, ಸಮಾಜದ ಭದ್ರತೆಗೆ ಶ್ರಮಿಸುವ ರಕ್ಷಣಾ ಸಿಬ್ಬಂದಿಗೂ ಕೃತಜ್ಞತೆ ಸಲ್ಲಿಸಲು ಒಳ್ಳೆಯ ಅವಕಾಶವಾಗಿದೆ. ಇದೇ ಅಂಗವಾಗಿ ಆಗಸ್ಟ್ 9ರಂದು ಮೈಸೂರು ಎನ್‌ಆರ್ ಪೊಲೀಸ್ ಠಾಣೆಯಲ್ಲಿ ವಿಶೇಷ ರಕ್ಷಾಬಂಧನ ಕಾರ್ಯಕ್ರಮ ನಡೆಯಿತು. ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಮೇಯರ್ ಸಂದೇಶ್ ಸ್ವಾಮಿ ಅವರ ಮುಂದಾಳತ್ವದಲ್ಲಿ ಬಿಜೆಪಿ ಸದಸ್ಯೆ ಮಾಲಿನಿ ಪಾಲಾಕ್ಷ, ನರಸಿಂಹರಾಜ ಕ್ಷೇತ್ರದ ಮಹಿಳಾ ಕಾರ್ಯದರ್ಶಿಗಳು ಕವಿತಾ ಸಿಂಗ್ ಹಾಗೂ ಉಮಾಶ್ರೀ, ಕಾರ್ಯಕಾರಿಣಿ ಸದಸ್ಯರು ಶಾಂತಾ, ಸ್ಮಾರ್ಟ್ ಮಂಜು, ಮೊಹಮ್ಮದ್ ಹನೀಫ್, ಹೇಮಂತ್ ಸಿ ಗೌಡ, ನಂಜುಂಡಸ್ವಾಮಿ, ರವೀಶ್, ನವೀನ್ ರಾಜ್ ಮತ್ತು ಇನ್ನಿತರರು ಪಾಲ್ಗೊಂಡರು. ಪೊಲೀಸ್ ಸಿಬ್ಬಂದಿಗೆ ರಾಖಿ ಕಟ್ಟಿ, ಸಿಹಿ ಹಂಚಿ, ದುಷ್ಟ ಶಕ್ತಿಗಳನ್ನು ಎದುರಿಸಲು ತಾಯಿ ಚಾಮುಂಡಿ ಶಕ್ತಿ ಮತ್ತು ಧೈರ್ಯ ನೀಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಮಹಿಳಾ ಮೋರ್ಚಾ ಸದಸ್ಯರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
ನಮ್ಮ ಭಾರತೀಯ ಸಂಪ್ರದಾಯದ ಪ್ರಕಾರ ಅಣ್ಣದಿರಿಗೆ, ತಮ್ಮಂದಿರಿಗೆ ಮತ್ತು ಅಕ್ಕ ತಂಗಿಯರು ಅವ್ರಿಗೆ ಅವ್ರ ಯಶಸ್ಸಿಗೋಸ್ಕರ ಅವ್ರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ಬೇಡ್ಕೊಳ್ಳೋ ದಿನ ಇವತ್ತು ರಕ್ಷಾಬಂಧನ. ಇವತ್ತು ನಾವೇನು ಅಂದರೆ, ನಮ್ಮದು ಎನ್ಆರ್ ಪೊಲೀಸ್ ಸ್ಟೇಷನಲ್ಲಿ ಪೊಲೀಸ್ನವರು ಸಮಾಜದಲ್ಲಿ ತುಂಬ ದುಷ್ಟಶಕ್ತಿಗಳು, ದುಷ್ಟ ಜನಗಳ ಜೊತೆ ಹೋರಾಟ ಮಾಡ್ತಿರ್ತಾರೆ. ಅವ್ರಿಗೆ ನಮ್ಮೆಲ್ಲರ ಆರೈಕೆ, ಆಶೀರ್ವಾದಗಳು ಏನು ಅಂದರೆ, ಅವ್ರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಮತ್ತು ಅವ್ರ ದುಷ್ಟಗಳ ಜೊತೆ ಹೋರಾಡೋ ಶಕ್ತಿ ಕೊಡಲಿ ಅಂದ್ಬಿಟ್ಟು ನಾವು ಆ ಚಾಮುಂಡೇಶ್ವರಿನ ಬೇಡ್ಕೊಂಡು ಇವತ್ತು ಎನ್ಆರ್ ಪೊಲೀಸ್ ಸ್ಟೇಷನಲ್ಲಿ ಎನ್ಆರ್ ಪೊಲೀಸ್ನವ್ರಿಗೆ ಸಹೋದರಿಯರಾಗಿ ಇವತ್ತು ರಕ್ಷೆಯನ್ನು ಕಟ್ಟಿ ಅವ್ರಿಗೆ ಆ ದೇವರಲ್ಲಿ ಕೇಳ್ತೀವಿ, ಅವ್ರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಟ್ಟು ಸಮಾಜದಲ್ಲಿ ದುಷ್ಟಶಕ್ತಿಗಳ ವಿರುದ್ಧ ಹೋರಾಡೋ ಶಕ್ತಿ ಕೊಡಲಿ ಅಂತ ನಾವು ದೇವಿನ ಬೇಡ್ಕೊಂಡು ಇವತ್ತು ರಕ್ಷಾಬಂಧನ ಕಟ್ತಾ ಇದ್ದೀವಿ.
ಕಾರ್ಯಕ್ರಮವನ್ನು ಆತ್ಮೀಯವಾಗಿ ಸ್ವೀಕರಿಸಿದ ಎನ್‌ಆರ್ ಠಾಣೆಯ ಇನ್ಸ್ಪೆಕ್ಟರ್ ಲಕ್ಷ್ಮೀಕಾಂತ್ ಕೆ. ತಳವಾರ್ ಅವರು ಮಾತನಾಡಿ, ಇಂತಹ ಕಾರ್ಯಕ್ರಮಗಳು ಪೊಲೀಸ್ ಸಿಬ್ಬಂದಿಗೆ ಮಾನಸಿಕ ಪ್ರೋತ್ಸಾಹ ನೀಡುತ್ತವೆ ಎಂದು ತಿಳಿಸಿ, ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸಿದರು.
ಸರ್, ಎಲ್ಲ ಕ್ಷೇತ್ರದವರು, ನಮ್ಮ ಸಾರ್ವಜನಿಕರು ಎಲ್ಲರೂ ಬಂದು ಸರ್ ಜೊತೆಗೆ, ನಮ್ಮೊಂದಿಗೆ ಎಲ್ಲರಿಗೂ ರಾಖಿಗಳನ್ನ ಕಟ್ಟಿ ರಕ್ಷಾಬಂಧನ ಆಚರಣೆ ಮಾಡೋದಕ್ಕೆ ಎಲ್ಲರಿಗೂ ನಮ್ಮ ಹೃದಯದಿಂದ ಧನ್ಯವಾದಗಳು ಸರ್.
ನಮ್ಮ ಸುದ್ದಿ ಮತ್ತು ವರದಿಗಳನ್ನು ಓದಲು ನಮ್ಮ English news portal mediagram.news ಹಾಗೂ ಕನ್ನಡ ನ್ಯೂಸ್ ಪೋರ್ಟಲ್ kannada.mediagram.newsಗೆ ಭೇಟಿ ನೀಡಿ. ಕನ್ನಡ ಸುದ್ದಿಗಳಿಗಾಗಿ ಮತ್ತು ನಮ್ಮ ವಿಶೇಷ ವರದಿಗಳನ್ನು ವೀಕ್ಷಿಸಲು ಮೀಡಿಯಾಗ್ರಾಮ್ ನ್ಯೂಸ್ ಯೂಟ್ಯೂಬ್ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಬೆಂಬಲಿಸಿ.